ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಬೇಂದ್ರೆ ನುಡಿ ಸಿರಿ ಪ್ರಶಸ್ತಿಗೆ ಭಾಜನರಾದ ಪಿ ಶಂಕರಪ್ಪ ಬಳ್ಳೆಕಟ್ಟೆ. ಧಾರವಾಡ ನಗರದ ಕರ್ನಾಟಕ ವಿಶ್ವವಿದ್ಯಾನಿಲಯದ ಬಳಿ ಇರುವ ಕನಕ ಅಧ್ಯಯನ ಪೀಠ ಹಾಗೂ ಚೇತನ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ಮೂರು ದಿನಗಳ ಕಾಲ ನಿರಂತರವಾಗಿ ಜರುಗಿದ ಕಲೆ, ಸಾಹಿತ್ಯ, ಶಿಕ್ಷಣ, ಕೃಷಿ, ರಂಗಭೂಮಿ, ಚಲನಚಿತ್ರ ಮುಂತಾದ ವಿಷಯಗಳ ಬಗ್ಗೆ ಚರ್ಚೆ, ಸಂವಾದ, ಕವಿಗೋಷ್ಠಿಗಳ ಸಮ್ಮಿಲನವಾದ ಧಾರವಾಡ ನುಡಿ ಸಡಗರ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಳೆ ಮತ್ತು ರೈತ ಎಂಬ ವಿಷಯದ ಬಗ್ಗೆ ಉಪನ್ಯಾಸ ನೀಡಿದ ತಿಪಟೂರಿನ ರೈತ ಕವಿ ಪಿ ಶಂಕರಪ್ಪ ಬಳ್ಳೆಕಟ್ಟೆರವರನ್ನು ಅವರ ಸಾಹಿತ್ಯ, ಕೃಷಿ ಹಾಗೂ ಸಾಂಸ್ಕೃತಿಕ ಸೇವೆಗೆ ವರಕವಿ ಬೇಂದ್ರೆ ನುಡಿಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಕನ್ನಡ ಪ್ರಾಧ್ಯಾಪಕರಾದ ನಿಂಗಪ್ಪ ಮುದೇನೂರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪ್ರಖ್ಯಾತ ನ್ಯಾಯವಾದಿಗಳು, ಪ್ರಗತಿಪರ ರೈತ ಮೃತ್ಯುಂಜಯ ವಸ್ತ್ರದ್, ಅಭಿನಯ ಭಾರತಿ ಅಧ್ಯಕ್ಷ ಅರವಿಂದ್ ಕುಲಕರ್ಣಿ, ಸಿನಿಮಾ ಹಾಗೂ ಕಿರುತೆರೆ ನಟಿ ಹೇಲನ್, ರೈತ ಮುಖಂಡರಾದ ಬಸವಗೌಡ ಪಾಟೀಲ್, ಸಾಹಿತಿಗಳಾದ ಶ್ರೀಶೈಲ ಹುಲ್ಲೂರು, ಸಿದ್ದರಾಮ ಹಿಪ್ಪರಗಿ, ರಂಗಭೂಮಿಯ ಮೈಸೂರು ಹರೀಶ್, ಕನಕ ಪೀಠದ ಸಂಯೋಜಕ ಡಾಕ್ಟರ್ ಹನುಮಗೌಡ ಹಾಗೂ ಚೇತನ್ ಫೌಂಡೇಶನ್ ಅಧ್ಯಕ್ಷ ಚಂದ್ರಶೇಖರ್ ಮೂಡಲಗೆರೆ ಹಾಗೂ ನಾಡಿನ ವಿವಿಧ ಕ್ಷೇತ್ರಗಳ ಕಲಾ ಸಾಹಿತ್ಯ ಹಿತಚಿಂತಕರಿಂದ ಮೇಲೈಸಿ ವೇಳೈಸಿತ್ತು. ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಮಧ್ಯಾಹ್ನ ಎರಡು ಗಂಟೆಗೆ ತಿಪಟೂರು ತಾಲೂಕು ಕಿಬ್ಬನಹಳ್ಳಿ ಕ್ರಾಸ್ನಲ್ಲಿರುವ ಶ್ರೀಮದ್ ರಂಭಾಪುರಿ ವಿದ್ಯಾಸಂಸ್ಥೆಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ತಿಪಟೂರು ವತಿಯಿಂದ ಅಜೀವ ಸದಸ್ಯರ ವಾರ್ಷಿಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಕೆಎಸ್ ಸಿದ್ದಲಿಂಗಪ್ಪ, ಜಿಲ್ಲಾ ಗೌರವಾಧ್ಯಕ್ಷರಾದ ಸಣ್ಣ ಹೊನ್ನಯ್ಯನವರು, ಜಿಲ್ಲಾ ಕಾರ್ಯದರ್ಶಿಗಳಾದ ಡಿಎನ್ ಯೋಗೀಶ್ವರಪ್ಪ, ಪ್ರಧಾನ ಕಾರ್ಯದರ್ಶಿಯಾದ ಶಿವಕುಮಾರ್ ಚಿಕ್ಕಬೆಳ್ಳಾವಿ, ಕನ್ನಡ ಸಾಹಿತ್ಯ ಪರಿಷತ್ನ ಹಿರಿಯ ಮಾಜಿ ಅಧ್ಯಕ್ಷರು ಸಾಹಿತಿಗಳಾದ ನಾಗರಾಜ್ ಶೆಟ್ಟರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಬಸವರಾಜಪ್ಪನವರು, ಕೋಶಾಧ್ಯಕ್ಷರಾದ ಮಡೇನೂರು ಸೋಮಶೇಖರ್ ಅವರು ಹಾಗೂ ತಿಪಟೂರು ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎಂ ಡಿ ಶಿವಕುಮಾರ್ ಅವರು ಹಾಗೂ ಕಿಬ್ಬನಹಳ್ಳಿ ಹೋಬಳಿ ಮಟ್ಟದ ಅಧ್ಯಕ್ಷರಾದ ರೈತ ಕವಿ ಪಿ ಶಂಕರಪ್ಪ ಬಳ್ಳೆಕಟ್ಟೆರವರು ಹಾಗೂ ಹೋಬಳಿ ಮಟ್ಟದ ಪದಾಧಿಕಾರಿಗಳಾದ ಚನ್ನಬಸವಣ್ಣನವರು, ಓಂಕಾರ ಮೂರ್ತಿಯವರು, ಕೊಟ್ಟಿಗೆಹಳ್ಳಿ ರವೀಶ್ರವರು, ಮರುಳಪ್ಪನವರು, ಗುರುಮೂರ್ತಿಯವರು, ಲಿಂಗರಾಜುರವರು, ಉದಯ ಭಾರತಿ ಕಾಲೇಜಿನ ನಿವೃತ್ತ ಶಿಕ್ಷಕರಾದ ಶಿವಗಂಗಪ್ಪನವರು, ನಿವೃತ್ತ ಕಂದಾಯ ಅಧಿಕಾರಿ ಬಸವರಾಜಪ್ಪನವರು, ವಕೀಲರಾದ ಸದಾಶಿವಯ್ಯನವರು, ಸರ್ವೋದಯ ಮಂಡಲದ ಅಧ್ಯಕ್ಷೆಯಾದ ವಕೀಲರಾದ ಶೋಭಾ ಜಯದೇವರವರು, ಬಹುಮುಖ ಪ್ರತಿಭೆ ಬಾಣಸಂದ್ರ ರವಿರವರು, ಮಹಿಳಾ ಸಂಘಟನಾ ಕಾರ್ಯದರ್ಶಿಯಾದ ಶಾರದಮ್ಮನವರು ಹಾಗೂ ದಿವಾಕರ್ ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮವನ್ನು ಕುರಿತು ಅಧ್ಯಕ್ಷರ ನುಡಿಗಳನ್ನು ಮಾತನಾಡಿದ ಸಿದ್ದಲಿಂಗಪ್ಪನವರ ನವರು ಮುಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಸದಸ್ಯತ್ವವನ್ನು ಪ್ರಾರಂಭಿಸಲು ಸಿದ್ಧತೆ ಮಾಡಿಕೊಳ್ಳಲು ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಅವರವರ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳುವುದು ಹಾಗೂ ಅಜೀವ ಸದಸ್ಯರ ನಿಧನರಾಗಿರುವವರು ಎಷ್ಟು ಜನ ಹಾಗೂ ವಿಳಾಸ ಬದಲಾವಣೆ ಆಗಿರುವವರು ಎಷ್ಟು ಜನ ಎಂಬುದರ ಬಗ್ಗೆ ಕುರಿತು ಚರ್ಚೆ ಮಾಡುವುದು, ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸುವುದು ಎಂಬುದರ ಬಗ್ಗೆ ಹಿತವಚನ ನುಡಿದರು. ಕೇಂದ್ರ ಅಕಾಡೆಮಿ ಪ್ರಶಸ್ತಿ ವಿಜೇತರಾದ ಬಿಳಿಗೆರೆ ಕೃಷ್ಣಮೂರ್ತಿಯವರು ಮಾತನಾಡಿ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅಥವಾ ಸಮ್ಮೇಳನದಲ್ಲಿ ಮಕ್ಕಳಿಗೆ ಅಥವಾ ಅತಿಥಿ ವರ್ಗದವರಿಗೆ ಆಗಲಿ ಅವರಿಗೆ ಪುರಸ್ಕಾರ ಮಾಡುವ ವಿಚಾರ ಬಂದಾಗ ಉಪಯುಕ್ತವಾದ ಓದಲು ಪಠ್ಯಪುಸ್ತಕವನ್ನು ನೀಡಿ ಗೌರವಿಸಿ ಒಳ್ಳೆಯ ವಿಚಾರಗಳ ಬಗ್ಗೆ ಮಾಹಿತಿ ನೀಡಿ ಎಂದರು. ಈ ಸಂದರ್ಭದಲ್ಲಿ ಶ್ರೀಮದ್ ರಂಭಾಪುರಿ ವಿದ್ಯಾಸಂಸ್ಥೆಯ ಮುಖ್ಯೋಪಾಧ್ಯಾಯರಾದ ನವೀನ್ ರವರು ಹಾಜರಿದ್ದರು ಹಾಗೂ ಹಲವಾರು ಮುಖ್ಯ ಶಿಕ್ಷಕ ವೃಂದದವರು, ಪದಾಧಿಕಾರಿಗಳು ಭಾಗವಹಿಸಿದ್ದರು. ಕೊನೆಯಲ್ಲಿ ಶುಭಾ ವಿಶ್ವಕರ್ಮರವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಪಿ ಶಂಕರಪ್ಪ ಬಳ್ಳೆಕಟ್ಟೆರವರ ಸ್ವಾಗತದೊಂದಿಗೆ ದಿವಾಕರ್ ರವರ ನಿರೂಪಣೆಯೊಂದಿಗೆ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕೊನೆಯಲ್ಲಿ ಲಘು ಉಪಹಾರವಿತ್ತು.
ಡೌಟ್ ಇರೋ ನಾವು ಇದೇ ಮಾಡಿಲ್ಲ, ಒಂದು ನಿಮಿಷ ಓದ್ಬಿಡ್ತೀನಿ ನಾನು.
ಇವತ್ತಿನ ಸಭೆ ಉದ್ದೇಶ ತಮಗೀಗಾಗಲೇ ತಿಳಿದಿದೆ ಅಂತ ನಾನು ಭಾವಿಸಿದ್ದೀನಿ. ಕನ್ನಡ ಸಾಹಿತ್ಯ ಪರಿಷತ್ತು ಚುನಾವಣೆ ಸಂದರ್ಭದಲ್ಲಿ ಅಷ್ಟೇ ಸದಸ್ಯರನ್ನು ಭೇಟಿ ಮಾಡ್ತಕ್ಕಂಥ ಪರಿಪಾಠ ಇತ್ತು. ಅನೇಕ ಸಂದರ್ಭದಲ್ಲಿ ನಾವು ಹೋಗಿದಾಗ ಮೂರು ವರ್ಷಕ್ಕೊಂದ್ಸತಿ ಬರ್ತೀರಾ, ಓಟ್ ಕೇಳ್ತೀರಾ, ಓಟ್ ಹಾಕಿಸ್ಕೊಳ್ತೀರಾ, ಹೋಗ್ತಿದ್ರು. ಮತ್ತು ನಮ್ಮನ್ನು ಕರೆಯೋದಿಲ್ಲ, ಕಾರ್ಯಕ್ರಮಗಳಿಗೆ ಆಹ್ವಾನಿಸೋದಿಲ್ಲ ಅಂತಕ್ಕಂಥ ಆರೋಪಗಳು ಅಲ್ಲಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಆ ಕಾರಣಕ್ಕೋಸ್ಕರ ನಾವು ಕಳೆದ ಎರಡು ವರ್ಷಗಳಿಂದ ಪ್ರತಿ ತಾಲೂಕಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರ ಸಭೆಯನ್ನು ಕರಿತೀವಿ. ಸಭೆ ಉದ್ದೇಶ ಏನಂದರೆ, ಸಭೆಯನ್ನು ನಾವು ಕರಿತಕ್ಕಂಥದ್ದು ನಮ್ಮ ಕರ್ತವ್ಯ. ಸಭೆಗೆ ಬರಬೇಕಾದದ್ದು ಅವರ ಹಕ್ಕು, ಬರ್ಬೋದು ಬಿಡ್ಬೋದು, ಅದು ಅವರಿಷ್ಟ. ಯಾಕೆಂದರೆ ಸದಸ್ಯ ಸದಸ್ಯರಿಗೆ ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳಿರುತ್ತೆ, ಅವ್ರದ್ದೇ ಆದಂಥ ಮನಸ್ಥಿತಿ ಇರ್ತದೆ. ಬರಬೇಕಾದಂಥ ಸ್ಥಿತಿ ಇದ್ದರೆ ಬರ್ಬೋದು. ಒಂದು ವೇಳೆ ಅವತ್ತು ಕೆಲಸ ಬೇರೆ ಬೇರೆ ಇದ್ದಿದ್ದರೆ ಬರ್ದೇನೂ ಇರ್ಬೋದು. ನಾವು ಸದಸ್ಯರನ್ನು ದೂಷಣೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿ ಮನವಿ ಮೇರೆಗೆ ಯಾರ್ಯಾರು ಬಂದಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆಭಾರಿಯಾಗಿದೆ. ನಿಮ್ಮ ಮೂಲಕ ನಿಮ್ಮ ಮೂಲಕ ತಾಲೂಕು ಘಟಕದ, ಜಿಲ್ಲಾ ಘಟಕದ ಧ್ಯೇಯೋದ್ದೇಶಗಳನ್ನು ಇತರೆ ಸದಸ್ಯರಿಗೆ ತಿಳಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಇವತ್ತು ತಾವೇನು ಬಂದಿದ್ರಿ, ತಾವು ಇಲ್ಲಿ ಆದಂಥ ವಿಚಾರಗಳನ್ನು, ಚರ್ಚೆಗಳನ್ನು ನಿಮಗೆ ಸಿಕ್ಕ ಸಿಕ್ಕಂಥ ಸ್ನೇಹಿತರುಗಳಿಗೆ ಇಡೀ ವರ್ಷ ತಲುಪಿಸಿದರೆ ಈ ಒಂದು ಕಾರ್ಯಕಾರಿ ಸಮಿತಿಯ ಕರೆದಂಥದ್ದು ಸೂಕ್ತವಾಗುತ್ತೆ ಅಂತ ಭಾವಿಸಿದ್ವಿ. ಇವತ್ತು ಕರೆದಿರ್ತಕ್ಕಂಥ ಪ್ರಮುಖವಾದ ಉದ್ದೇಶ ಏನಂದರೆ, ಏಕಮುಖವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಇರಬಾರ್ದು ಅನ್ನೋದು ಉದ್ದೇಶ. ತಾಲೂಕು ಘಟಕ, ಜಿಲ್ಲಾ ಘಟಕ, ರಾಜ್ಯ ಘಟಕ ಮೂರು ಹಂತ ಇದೆ. ಈಗಾಗಲೇ ನಾವು ಹೋಬಳಿ ಘಟಕಕ್ಕೆ ಹೋಗಿದ್ದೇವೆ. ಹೋಬಳಿ ಘಟಕಗಳಲ್ಲೂ ಕೂಡ ನಮ್ಮ ಅಧ್ಯಕ್ಷಗಳಿದ್ದಾರೆ, ಪದಾಧಿಕಾರಿಗಳಿದ್ದಾರೆ, ಮತ್ತು ಅಲ್ಲಿ ಕೂಡ ನಮ್ಮ ಸದಸ್ಯರಿದ್ದಾರೆ. ಮುಂದೆ ಎರಡು ಸಾವಿರದ ಇಪ್ಪತ್ತಾರರ ನಂತರ ನಡೀತಕ್ಕಂಥ ಚುನಾವಣೆಗೆ ತಾಲೂಕು ಘಟಕಕ್ಕೂ ಕೂಡ ಚುನಾವಣೆ ನಡೀತಕ್ಕಂಥ ತಿದ್ದುಪಡಿ ಆಗ್ತಕ್ಕಂಥ ಅವಕಾಶ ಇದೆ. ಅಂದರೆ ತಿದ್ದುಪಡಿ ಆದರೆ ತಾಲೂಕು ಘಟಕದ ಅಧ್ಯಕ್ಷ ನಾವೇನು ನಾಮನಿರ್ದೇಶನ ಮಾಡ್ತಿದ್ವಿ, ಅದರ ಬದಲು ಚುನಾವಣೆ ಮುಖಾಂತರ ಅವರನ್ನು ಆಯ್ಕೆ ಮಾಡ್ತಕ್ಕಂಥ ಅವಕಾಶಗಳು ಸಿಗಬಹುದು. ಆ ಎಲ್ಲ ಕಾರಣಕ್ಕೋಸ್ಕರ ಸದಸ್ಯರಿಗೆ ಈಗಲಿಂದಲೇ ಮನವರಿಕೆ ಆಗಬೇಕು. ಮತ್ತು ಕೆಲವು ಹೋಬಳಿಗಳಲ್ಲಿ ಸದಸ್ಯತ್ವ ಇಲ್ಲ. ಹೋಬಳಿ ಘಟಕದಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿ ಆಗಬೇಕು ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಜನ ಸದಸ್ಯರಿರಬೇಕು. ಕನಿಷ್ಠ ಆ ಸದಸ್ಯರ ಸಂಖ್ಯೆ ನಮ್ಮ ಎಲ್ಲ ಹೋಬಳಿಗಳಲ್ಲಿ ಇದೆಯಾ? ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಐವತ್ತು ಹೋಬಳಿಗಳಲ್ಲಿ ನಾವು ಇನ್ನೂ ಕೆಲವು ಹೋಬಳಿಗಳಲ್ಲಿ ಸದಸ್ಯತ್ವನೇ ಹೊಂದಿಲ್ಲ. ಒಂದು ವೇಳೆ ಹೊಂದಿದ್ರು ನಾಲ್ಕು ಐದು ಜನ ಅಷ್ಟೇ ಇದ್ದಾರೆ. ನಮ್ಮ ಘಟಕ ಪ್ರಾರಂಭಿಸಬೇಕು ಅಂದರೆ ಹೊಸದಾಗಿ ಸದಸ್ಯತ್ವ ಕೊಟ್ಟು ಘಟಕವನ್ನು ಪ್ರಾರಂಭಿಸಬೇಕು. ಇನ್ನು ಕೆಲವು ಕಡೆ ಹೋಬಳಿ ಘಟಕದಲ್ಲಿ ನಾನ್ನೂರು ಐನೂರು ಜನ ಇದ್ದಾರೆ, ಅಂಥ ಹೋಬಳಿಗಳು ಕೂಡ ಇವೆ. ಹುಳಿಯಾರನ್ನು ತೆಗೆದುಕೊಂಡ್ರೆ ಹುಳಿಯಾರು ಹೋಬಳಿಯಲ್ಲಿದ್ದಾರೆ, ವೈ ಎನ್ ಹೊಸಕೋಟೆಯಲ್ಲಿದ್ದಾರೆ, ಈ ಥರ ಹೋಬಳಿಗಳು ಕೂಡ ಇವೆ ಹೆಚ್ಚು ಸದಸ್ಯತ್ವ ಹೊಂದಿರತಕ್ಕಂಥದ್ದು. ಎಲ್ಲ ಕಾರಣಕ್ಕೋಸ್ಕರ ಸದಸ್ಯ ಸದಸ್ಯತ್ವ ಪಡಿತಕ್ಕಂಥ ಪ್ರೇರೇಪಣೆಯನ್ನು ನೀಡೋದು, ಸದಸ್ಯರಿಗೆ ಕಾರ್ಯಕ್ರಮಗಳ ಬಗ್ಗೆ ಪರಿಚಯ ಮಾಡಿಕೊಡೋದು, ಮತ್ತು ಸದಸ್ಯರಿಂದ ಸಲಹೆಗಳನ್ನು ಸ್ವೀಕಾರ ಮಾಡೋದು. ತೆಗೆದುಕೊಂಡಂಥ ಸಲಹೆಗಳನ್ನೆಲ್ಲ ಈಡೇರಿಸ್ತೀವಿ ಅಂತಕ್ಕಂಥ ಭ್ರಮೆ ನಮಗಿಲ್ಲ. ಆದರೆ ಅವರ ಅಭಿಪ್ರಾಯನಾದರೂ ಕೇಳೋದಕ್ಕೂ ಒಂದು ವೇದಿಕೆಯನ್ನು ಮಾಡಿಕೊಡ್ಬೇಕು. ಅವ್ರ ಅಭಿಪ್ರಾಯ ಹೇಳಿ ಹೇಳಿದಾಗ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗ್ತದೋ ಅದನ್ನು ನಾವು ಮಾಡೋಣ. ಒಂದು ವೇಳೆ ಸಾಧ್ಯ ಆಗದಿದ್ದರೆ ನಮ್ಮ ಕೈಲಿ ಇದಾಗಲಿಲ್ಲ ಅಂತೇಳಿ ಮುಕ್ತವಾಗಿ ಸದಸ್ಯರ ಮುಂದೆ ಹೇಳ್ಕೊಳ್ಳೋಣ. ಕರ್ನಾಟಕದ ಕನ್ನಡಿಗರು ಎಂಥವ್ರು ಅಂದರೆ ಬಿಚ್ಚು ಮನಸ್ಸಿನಿಂದ ಇರ್ತಕ್ಕಂಥ ಎಲ್ಲವನ್ನೂ ಹೇಳ್ಕೊಂಡ್ರೆ ಕ್ಷಮಿಸ್ತಾರೆ.
ನೀವು ಈಗ ಹೇಳ್ತಿದ್ದೀರ ನಮಗೆ ನೀವು ಈಗ ಹೇಳ್ತಿದ್ದೀರ ಇದು.